Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಬುಧವಾರದ ವ್ಲಾಗನ್ನು ಹಾಕ್ತಾಯಿದ್ದೀನಿ. ಸೊ ಅಂದರೆ ಇದು ರಾಮನವಮಿ ಹಬ್ಬದ ದಿವಸದ್ದು. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಲ್ಲ ಕಸ ಗುಡಿಸ್ಬಿಟ್ಟು ಹಾಗೆಯೇ ನೆಲ ಎಲ್ಲ ಒರೆಸ್ಬಿಟ್ಟು ಬಾಗಿಲು ನೀರು ಹಾಕಿ ನಂತರ ನಾನು ಸ್ನಾನಕ್ಕೆ ಹೋಗಿ ಅಡುಗೆ ತಯಾರಿನ ಮಾಡ್ಕೋತಾ ಇದ್ದೀನಿ. ಅಂದರೆ ನಾವು ದೇವರಿಗೆ ನೈವೇದ್ಯ ಇಡಬೇಕಾಗುತ್ತೆ, ಹಾಗಾಗಿ ನಾವು ಮಡಿ ಮಾಡ್ಕೊಂಡೇ ನಾನು ಅಡುಗೆ ಮಾಡೋದು. ಅಂದರೆ ನಾನು ನೈವೇದ್ಯಕ್ಕೆ ಇಟ್ಟರೆ ಮಾತ್ರ, ಇಲ್ಲಾಂದರೆ ನಾರ್ಮಲಾಗಿ ಅಂದರೆ ಮಾಡಿಬಿಡ್ತೀನಿ. ಅಂದರೆ ಈ ಹಬ್ಬ ಹರಿದಿನಗಳಲ್ಲಿ ನಾವು ಇದೇ ರೀತಿಯೇ ಮಾಡೋದು ಸಾಮಾನ್ಯವಾಗಿ. ಹಾಗೆಯೇ ನಾವು ಪೂಜೆ ಸಾಮಾನು ಕೂಡ ನಾನು ಮುಟ್ಟೋದಿಲ್ಲ ನಾನು ಆ್ಯಕ್ಚುಲಾಗಿ. ಸೊ ಹಾಗಾಗಿ ನನಗೆ ಫಸ್ಟಿಂದ ಇದೇ ಅಭ್ಯಾಸ ಆಗಿರೋದು. ಹಾಗಾಗಿ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ ಅಡುಗೆ ಮನೆಗೆ. ಹಾಗೆಯೇ ಸಾಂಬಾರಿಗೆ ಏನು ಬೇಕು ಅಂತ ಹೇಳಿಬಿಟ್ಟು ಎಲ್ಲ ಫಸ್ಟು ಒಂದು ಅಂದರೆ ಬೇಗ ಆಗೋ ಥರ ಒಂದು ಕುಕ್ಕರಲ್ಲಿ ಇಟ್ಟೆ. ಅಂದರೆ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು. ನಾವು ಬೇಳೆ ಸಾಂಬಾರನ್ನ ಎರಡು ರೀತಿಯಲ್ಲಿ ಮಾಡ್ತೀವಿ, ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗೆಯೇ ಕೋಸಂಬರಿ ಮಾಡೋಣ ಅಂತ ಹೇಳಿಬಿಟ್ಟು ಹೆಸರು ಬೇಳೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಈರುಳ್ಳಿ ಮತ್ತು ಸೌತೆಕಾಯಿ, ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಎಲ್ಲ ಮಿಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಈ ಕಟ್ ಮಾಡ್ಕೊಳ್ಳೋದೆಲ್ಲ ಆದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು, ಅಂದರೆ ಬೇಗ ಕಲಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಲಾಸ್ಟಲ್ಲಿ ಅಂತ. ಸೊ ಈ ಬೇಳೆ ಎಲ್ಲ ಬೆಂದಿದೆ. ಹಾಗೆ ಟೊಮೊಟೊ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಕೂಗಿಸ್ಕೊಂಡಿದ್ದೆ. ಒಂದು ತ್ರೀ ವಿಸಿಲ್ ಇಟ್ಟಿದ್ದೆ ಅಷ್ಟೇ ನಾನು. ಸೊ ಅದನ್ನು ಸಪ್ರೇಟ್ ಮಾಡಿಬಿಟ್ಟು ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ ಮತ್ತು ಕಾಯಿ ಸ್ವಲ್ಪ ಸ್ವಲ್ಪ ಫಸ್ಟು ಅದನ್ನೆಲ್ಲ ರುಬ್ಕೊಂಡ ನಂತರ ನಾನು ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ವ ಅದನ್ನು ಹಾಕಿ ರುಬ್ಕೊಂಡ್ರೆ ಆಯಿತು. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೇಕಾಗುತ್ತೆ ಅದರಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾರ್ಮಲಾಗಿ ಅದೇ ಕುಕ್ಕರ್ಗೆ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಮಾ ಅಂದರೆ ಈರುಳ್ಳಿ, ಕರಿಬೇವಿನ ಎಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಈ ಬೇಳೆದೆಲ್ಲ, ಅದನ್ನು ಮಿಶ್ರಣ ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾನು ಎಣ್ಣೆಲೇ ನಾನು ಧನಿಯಾ ಪುಡಿನ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ, ಬೇಗ ಆಗಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಸ್ವಲ್ಪ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ರುಬ್ಬಿಟ್ಟಿರೋ ಮಿಶ್ರಣನ ಹಾಕಿಬಿಟ್ಟು ಸ್ವಲ್ಪ ನಾನು ಎಲ್ಲೋನ ಹಾಕ್ಕೊಂಡೆ ನಾನು, ಅಂದರೆ ಅರಿಶಿನ. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು, ಗಟ್ಟಿಯಾಗಂದರೆ ಗಟ್ಟಿಯಾಗೂ ಮಾಡ್ಕೋಬೋದು, ಅದೇನಿಲ್ಲ. ಸ್ವಲ್ಪ ರೈಸ್ಗಾಗಿರೋದ್ರಿಂದ ಸ್ವಲ್ಪ ತೆಳು ಇದ್ರೂ ತುಂಬ ಚೆನ್ನಾಗಿರುತ್ತೆ ಇದು. ಮುದ್ದೆ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರುಗಳಲ್ಲಿ ಸಾಮಾನ್ಯವಾಗಿ ಇದನ್ನು ಅಂದರೆ ಈ ಹೊಲದ ಕೆಲಸ ಎಲ್ಲ ಇರುತ್ತಲ್ಲ, ಕೂಲಿಯವರೆಲ್ಲ ಬರ್ತಾರಲ್ಲ, ಅವಾಗ ಜಾಸ್ತಿ ಮಾಡ್ತಾರೆ, ಕ್ವಿಕ್ಕಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ಎಲ್ಲ ಅದು ಇಟ್ಟಾದಮೇಲೆ ಸಾರು ಮಳ್ಳಿ ಅಂತ ಸೈಡಲ್ಲಿ ಇಟ್ಟಿದ್ದೆ. ಅದು ಚೆನ್ನಾಗಿ ಮಳ್ಳದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಸೊ ಸ್ವಲ್ಪ ಪಾತ್ರೆಗಳಿತ್ತು, ಹಾಗೆಯೇ ಜೊತೆಗೆ ತೊಳ್ಕೊತಾ ಇದ್ದೀನಿ. ಅದನ್ನು ನೋಡ್ಕೋತಾನೆ ನಾನು ಫಸ್ಟ್ ಸ್ವಲ್ಪ ನಿಧಾನ ಕೆಲಸ ಮಾಡ್ತಾಯಿದ್ದೆ. ಈಗ ಎಲ್ಲ ಸ್ವಲ್ಪ ಊರಲ್ಲಿ ಇದ್ನಲ್ವ, ಸ್ವಲ್ಪ ಅವರು ಹೊರಗಡೆನೂ ಕೆಲಸ ಮಾಡ್ತಾರೆ, ಹಾಗೆ ಮನೆಯಲ್ಲೂ ಬೇಗ ಒಂದು ಒಂದು ಕಡೆ ರೈಸ್ ಇಟ್ಬಿಟ್ರೆ ಒಲೆ ಮೇಲೆ ಮತ್ತೆ ಬೇರೆ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ನಾನು ಆ ರೀತಿಯಾಗಿ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ತುಂಬಾ ಲೇಟಾಗಿ ಕೆಲಸ ಮಾಡ್ತಿದ್ದೆ. ನಾನು ಅಡುಗೆ ಮಾಡ್ತಿದ್ರೆ ಅಡುಗೆನೇ ಮಾಡೋದು, ಪಾತ್ರೆ ತೊಳಿತಾ ಇದ್ದರೆ ಪಾತ್ರೆನೇ ತೊಳೆಯೋದು. ನಿಜವಾಗ್ಲೂ ನಿಮ್ಗೆ ನಗು ಬರ್ಬೋದು, ಸಾಮಾನ್ಯವಾಗಿ ನಾನು ಇದೇ ರೀತಿಯೇ ಮಾಡ್ತಿದ್ದೆ. ತುಂಬ ಟೈಮ್ ವೇಸ್ಟ್ ಆಗೋದು. ಬಟ್ ನನಗೆ ಅದು ಅಭ್ಯಾಸ ಆಗಿತ್ತು, ನನಗೇನು ಅನ್ನಿಸ್ತಾ ಇರಲಿಲ್ಲ. ಸೊ ಅಂದರೆ ಟೈಮಿಗೆ ಸರಿ ಮಾಡ್ತಾಯಿದ್ದೆ, ಒಂದೊಂದು ಸರಿ ಲೇಟ್ ಆಗೋದು ಅಷ್ಟೇ ಬಿಟ್ಟರೆ, ಬಟ್ ತುಂಬ ಟೈಮ್ ಜಾಸ್ತಿ ಆಗೋದು. ಈಗ ಆ ರೀತಿ ಎಲ್ಲ ನೋಡ್ಬಿಟ್ಟಿದ್ದೀನಿ ಚೆನ್ನಾಗಿ. ಅಂದರೆ ನಾನು ಜಾಸ್ತಿ ಊರಲ್ಲೆಲ್ಲ ಇರಲಿಲ್ಲ, ಸ್ವಲ್ಪ ನೈನ್ತ್ ಟೆಂತ್ ಊರಲ್ಲಿದ್ದೆ ಅಷ್ಟೇ. ಬಟ್ ಆದರೂ ಕೂಡ ನಾನೇನು ಅಷ್ಟಾಗಿ ಕೆಲಸ ಮಾಡ್ತಾ ಇರಲಿಲ್ಲ ಆಗ. ಮದುವೆ ಎಲ್ಲ ಆದಮೇಲೆ ಆಗಲಿ ಅಥವಾ ಊರಲ್ಲಿ ಇರಬೇಕಾದ್ರೆ ಆಗಲಿ ನಾನು ಅಷ್ಟಾಗಿ ಏನು ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಈಗೀಗ ಏನನ್ಸುತ್ತೆ ಅಂದರೆ ಅಚ್ಚು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಎಷ್ಟಿದ್ರೂ ಟೈಮ್ ಸಾಕಾಗೋದೇ ಇಲ್ಲ ನನಗೆ. ಹಾಗಾಗಿ ನಾನು ಈಗ ಊರಲ್ಲಿ ಇದ್ದು ನೋಡಿ ಬಂದ್ನಲ್ವ, ಎರಡೆರಡು ಕೆಲಸ ಅಂದರೆ ಮಾಡ್ತೀನಿ. ಬಟ್ ಅಡುಗೆ ವಿಚಾರದಲ್ಲಿ ನಂಗೆ ಸ್ವಲ್ಪ ನಿಧಾನ ನಿಜವಾಗ್ಲೂ, ಇದೊಂದು ಸ್ವಲ್ಪ ಹೆವಿ ನಿಧಾನನೇ ಅಂತಲೇ ಹೇಳ್ಬೋದು. ಸೊ ಈಗ ಆ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅಂದರೆ ಒಂದೇ ಕೆಲಸ ಮಾಡೋದು ಬೇಡ, ಅದು ಮಾಡ್ತಿದ್ರೆ ಇದು ಮಾಡಬೇಕು, ಸ್ವಲ್ಪ ಬೇಗ ಕ್ವಿಕ್ಕಾಗಿ ಅಡುಗೆ ಮನೆಯಿಂದ ಈಚೆ ಬಂದ್ಬಿಡಬೇಕು, ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ನಿಜ ಅಡುಗೆ ಏನೋ ಮಾಡಿಬಿಡ್ತೀನಿ, ಬಟ್ ಅಡುಗೆಗೆ ಟೈಮ್, ಅಡುಗೆ ಮಾಡ್ತೀರಾ ಅಡುಗೆನೇ ಅಂದರೆ ಅದ್ರ ಮುಂದೆನೇ ನಿಂತ್ಕೊಳ್ಳೋದು, ಈ ರೀತಿಯಾಗಿ ಸ್ವಲ್ಪ ಈಗ ಚೇಂಜ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ಇದ್ದರೆ ತೊಳ್ಕೊಂಬಿಡ್ತಿದ್ದೆ ಮಾಮೂಲಿ ಪ್ಲೇಟು ಈ ಥರ. ಬಟ್ ತುಂಬ ಇದ್ದರೆ ಬಿಡು ಆಮೇಲೆ ತೊಳ್ಕೊಳ್ಳೋಣ ಈ ರೀತಿಯಾಗಿ ಆಗೋದು. ಸೊ ಎಲ್ಲ ತೊಳೆದ್ಬಿಟ್ಟು ಎತ್ತಿಟ್ಕೊಂಡೆ. ಸಾಂಬಾರು ಕೂಡ ಚೆನ್ನಾಗಿ ಮಳ್ತಾ ಇತ್ತು. ಅದು ಕೂಡ ಆದಮೇಲೆ ಸ್ವಲ್ಪ ಆಗಿಂದ ಆಗಲೇ ನಾನು ಒರೆಸ್ಕೊಂಡ್ಬಿಡ್ತೀನಿ. ಯಾಕೆ ಅಂದರೆ ಈ ಬೆಂಗಳೂರು ಮನೆಗಳೆಲ್ಲ ಗೊತ್ತಲ್ವ, ಅಲ್ಲಲ್ಲೇ ಎಲ್ಲ ಮಾಡ್ಕೊಬೇಕಾಗುತ್ತೆ. ತುಂಬ ಸ್ಪೇಸ್ ಕೂಡ ತುಂಬ ಚಿಕ್ಕದಿದೆ ನಮ್ಮದು. ಹಾಗಾಗಿ ನೋಡ್ತಾ ಇರ್ಬೋದು ಸಾಂಬಾರೆಲ್ಲ ಚೆನ್ನಾಗಿ ಮಳ್ತಾ ಇದೆ. ಅಲ್ಲಿವರೆಗೂ ನಾನು ಪಾತ್ರೆ ತೊಳೆಯೋವರೆಗೂ ಚೆನ್ನಾಗಿ ಮಳಸ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಹಾಗೆಯೇ ಪಾನಕ ಮಾಡೋಣ ಅಂತ ಹೇಳಿಬಿಟ್ಟು ಬೆಲ್ಲನ, ಅಚ್ಚು ಬೆಲ್ಲನ ನಾನು ಕುಟ್ತಾ ಇದ್ದೀನಿ. ನಾನು ಕವರಲ್ಲೆಲ್ಲ ಹಾಕಿ ಎಲ್ಲ ಪುಡಿ ಮಾಡೋದಕ್ಕೆಲ್ಲ ಹೋಗೋದಿಲ್ಲ. ನಾನೊಂದು ಬಟ್ಟೆ ಅಂದರೆ ಅದಕ್ಕಂತಲೇ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ, ವೈಟ್ ಬಟ್ಟೆ ಎಲ್ಲ ಇರುತ್ತಲ್ಲ, ಈ ರೀತಿಯಾಗಿ ಬೇಕಾಗುತ್ತೆ. ಮತ್ತು ನಾನು ಬೆಂಡೆಕಾಯಿ ಗೊಜ್ಜು ಜಾಸ್ತಿ ಮಾಡ್ತಾ ಇರ್ತೀನಿ ನಮ್ಮ ಮನೇಲಿ. ಆವಾಗ ಸ್ವಲ್ಪ ಒರೆಸೋದಕ್ಕೆ ಅಂದರೆ ತೊಳೆದ್ಬಿಟ್ಟು ಒರೆಸ್ತೀನಿ ನಾನು, ಹೆಚ್ಚಿಬಿಟ್ಟೆಲ್ಲ ತೊಳೆಯೋಕೆ ಹೋಗಲ್ಲ, ಹಾಗೆ ಹುರಿದ್ಬಿಟ್ಟು ತೊಳೆಯೋದಕ್ಕೆ ಹೋಗಲ್ಲ. ಏಕೆಂದರೆ ಮಾರ್ಕೆಟಲ್ಲಿ ತುಂಬಾ ಎಲ್ಲ ಚೆನ್ನಾಗಿ ಉರುಳ್ಸ್ ಉರುಳಾಡ್ಸಿರ್ತಾರೆ, ಅಂದರೆ ಎಲ್ಲ ಧೂಳು ಎಲ್ಲ ಇರುತ್ತೆ. ಹಾಗಾಗಿ ನಾನು ಇದೇ ರೀತಿಯಾಗಿ ಮಾಡೋದು. ಸುಮಾರು ಬಟ್ಟೆಗಳೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆಯೇ ನೀವು ಕೂಡ ಕವರಲ್ಲಿ ಕುಟ್ಟೋದಾದರೆ, ಅಂದರೆ ಪ್ಲಾಸ್ಟಿಕ್ ಕವರು, ಅಂದರೆ ನಾನು ಕುಟ್ಟಿದ್ದೀನಿ ಬೇರೆ ಟೈಮಲ್ಲೆಲ್ಲ ಉಟ್ಕೊಂಡಿದ್ದೀನಿ ಬೆಲ್ಲನ. ಸೊ ಅಂದರೆ ಏನಂದರೆ ಪೇಪರ್ ಆದಷ್ಟು ಡ್ಯಾಮೇಜ್ ಆಗದೆ ರೀತಿಲಿ ನಾವು ಬೆಲ್ಲನ ಉಟ್ಕೊಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂದರೆ ಅದು ಚೂರು ಚೂರೆಲ್ಲ ಇರುತ್ತಲ್ಲ, ಬೆಲ್ಲದಲ್ಲಿ ಮಿಕ್ಸ್ ಆಗುತ್ತೆ ಅಂತ ಅಷ್ಟೇ. ಆದಷ್ಟು ಕೇರ್ಫುಲ್ ಆಗಿರಬೇಕು. ಹಾಗೆಯೇ ಎಲ್ಲ ಕುಟ್ಟಿಟ್ಕೊಂಡು ಒಂದು ನೀರಲ್ಲಿ ಹಾಕಿ ನೆನೆ ಹಾಕಿದ್ದೀನಿ, ಸ್ವಲ್ಪ ಬೇಗ ಕರಗಲಿ ಅಂತ ಹೇಳಿಬಿಟ್ಟು. ಅಂದರೆ ಫುಲ್ಲು ಪುಡಿ ಮಾಡೋಕ್ಕೂ ಏನೂ ಹೋಗಲಿಲ್ಲ ನಾನು. ಹಾಗೆಯೇ ಸ್ವಲ್ಪ ಕರ್ಬೂಜನ ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹಾಕೋಣ, ಪಾನಕಕ್ಕೆ ಚೆನ್ನಾಗಿರುತ್ತೆ ಅಂತ ನಾನೊಂದು ಅರ್ಧದಷ್ಟು ಮಾತ್ರ ಹಾಕ್ಕೊಂಡೆ. ನಾನು ಫಸ್ಟು ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ನಾನು ಕಟ್ ಮಾಡ್ಕೊಳ್ಳಲ್ಲ, ನನಗದು ಹಿಂಸೆ ಅನಿಸುತ್ತೆ, ಎಲ್ಲ ಉಳ್ಳಾಡಿಸ್ಕೊಂಡು ಹಣ್ಣನ್ನೆಲ್ಲ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಪೀಸ್ ಪೀಸ್ ಮಾಡ್ಕೊಂಡ ನಂತರ ನಾನು ಸಿಪ್ಪೆ ತೆಗೆದ್ರೆ ನನಗೆ ಈಸಿ ಅನಿಸುತ್ತೆ ನನಗೆ. ಹಾಗಾಗಿ ಹಾಗೆಯೇ ಅದನ್ನು ಕೂಡ ಸ್ವಲ್ಪ ಮಿಕ್ಸ್ ಮಿಕ್ಸಿಗೆ ಹಾಕ್ಕೊಂಡು ಎತ್ತಿಟ್ಕೊಂಡೆ. ಅದು ಕೂಡ ಅಷ್ಟರಲ್ಲಿ ಬೆಲ್ಲ ಕರಗುತ್ತೆ ಅಂತ ಹೇಳಿ. ಸೊ ಹಾಗೆಯೇ ಹೆಸರು ಬೇಳೆ ನೆನೆ ಹಾಕಿದ್ನಲ್ವ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ಇದನ್ನು ಸ್ವಲ್ಪ ನಾನು ಜಾಸ್ತಿ ಸೌತೆಕಾಯಿನ ಹಾಕೋಕ್ಕೋಗಿಲ್ಲ, ಅದು ಅಳತೆ ಸರಿಗೆ ಹಾಕಿದ್ದೀನಿ. ಆದರೆ ಕ್ಯಾರೆಟ್ನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಅಂದರೆ ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ನಾನು ಖಾರದ ಪುಡಿ ಹಾಕೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಇತ್ತು ಹಸಿಮೆಣ್ಸಿನ್ಕಾಯಿ, ನಾವು ರೇರಾಗಿ ತರೋದು ಹಸಿಮೆಣ್ಸಿನ್ಕಾಯಿ ಎಲ್ಲ, ಜಾಸ್ತಿ ಏನು ಯೂಸ್ ಮಾಡೋದಕ್ಕೆ ಹೋಗಲ್ಲ ನಾನು. ಹಾಗಾಗಿ ಮೆಣಸಿನ್ಕಾಯಿನೇ ಹಾಕೋಣ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಟೆ. ಅಂದರೆ ಉಪ್ಪೆಲ್ಲ ಹಾಕೋದಕ್ಕೇನು ಹೋಗಲಿಲ್ಲ ನಾನು, ಅಂದರೆ ಅದು ಸ್ವಲ್ಪ ನೀರಾಗುತ್ತೆ, ಅಂದರೆ ಬೇಸಿಗೆ ಬೇರೆ ಈಗ, ಹಾಗಾಗಿ ಎಲ್ಲ ನೀರಿಗೆ ಆಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಹಾಕಲಿಲ್ಲ. ತಿನ್ಬೇಕಾದ್ರೆ ಯೂಸ್ ಮಾಡ್ಕೊಂಡ್ರೆ ಆಯಿತು ಉಪ್ಪನ್ನ ಅಂತ ಹೇಳಿ. ಹಾಗೆಯೇ ಎಲ್ಲ ಅಡುಗೆ ಮಾಡಿಟ್ಟು ಬಂದೆ. ಅಂದರೆ ಪಾನಕ ಎಲ್ಲ ರೆಡಿ ಮಾಡಲಿಲ್ಲ, ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ನಾನು ಬೆಲ್ಲ ಕರಗೋದಕ್ಕೆ ಹಾಗೆ ಬಿಟ್ಟೆ, ಇಲ್ಲಾಂದರೆ ತುಂಬ ಟೈಮ್ ಅಲ್ಲೇ ಹಿಡ್ದೋಗ್ಬಿಡುತ್ತೆ ಅಂತ ಹೇಳಿ. ಹಾಗೆಯೇ ಎಲ್ಲ ದೇವ್ರ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಫಸ್ಟು ಅದನ್ನೆಲ್ಲ ನೀಟಾಗಿ ಅದಕ್ಕೆ ಅಂತ ಒಂದು ಬಟ್ಟೆ ಇಟ್ಕೊಂಡು ಒರೆಸ್ಕೊಂಡ್ಬಿಡ್ತೀನಿ ನಾನು. ಅದೆಲ್ಲ ಚೆನ್ನಾಗಾದಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಕೂಡ ಸ್ವಲ್ಪ ಚೇಂಜ್ ಮಾಡಿದೆ, ಅದು ಹಳೇದಾಗಿತ್ತು ಒಂಥರ, ಹಾಗಾಗಿ ಸೊ ಅವನ್ನು ಕೂಡ ಎಲ್ಲ ತೊಳ್ಕೊಂಡು ಅದನ್ನು ಕೂಡ ಅರಿಶಿನ ಕುಂಕುಮ ಎಲ್ಲ ಫಿಲ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆಯೇ ಬತ್ತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಅಚ್ಚು ಕೂಡ ಬರ್ತಾ ಇದ್ದ ಸೆಂಟ್ರಲ್ಲಿ. ಅವನು ಏನಂದರೆ ದೇವ್ರ ಪೂಜೆ ಸಾಮಾನೆಲ್ಲ ಎಳೆದು ಬಿಡ್ತಾನೆ, ಅದೊಂಚೂರು ಭಯ ನನಗೆ. ಸೊ ದೇವ್ರ ಫೋಟೋ ಬೇರೆ ಅಲ್ಲಿ ಇಟ್ಟಿದ್ದೆ, ನೋಡ್ತಾ ಇದ್ದಾನೆ. ಅದಕ್ಕೆಲ್ಲ ಕೈ ಮುಗಿಯೋದು ಎಲ್ಲ ಹೇಳ್ತಿದ್ದೆ, ಅಂದರೆ ಮುಟ್ಬಿಡ್ತಾನೆ ಅವನೆಲ್ಲ, ಎಳಿತಾನೆ ಅಂತ ಕೈಯೆಲ್ಲ ಮುಕ್ಕೊಂಡೆಲ್ಲ ಬಟ್ಟೆ ಎಲ್ಲ ಅದಿನ್ನೂ ಫೋಟೋ ಎಲ್ಲ ಒರೆಸಿರ್ಲಿಲ್ಲ ನಾನು, ಅದೆಲ್ಲ ಸುಮ್ಮನೆ ಹಚ್ಕೋತಾ ಇದ್ದೆ, ನನಗೂ ಹಚ್ತಾ ಇದ್ದಾನೆ ನೋಡಿ. ಅಂದರೆ ಸುಮ್ಮನೆ ಇರೋದಿಲ್ಲ ಅವನು, ಹಾಗಾಗಿ ಅವನೇನು ಮಾಡಿದ್ರು ಸರಿ ಅಂತ ಸುಮ್ಮನಾಗ್ಬಿಟ್ಟೆ ನಾನು. ಇಲ್ಲಾಂದರೆ ಅಳ್ತಾ ಇರ್ತಾನೆ, ಅವ್ನು ಸುಧಾರ್ಸೋಕೆ ಅರ್ಧ ಟೈಮ್ ವೇಸ್ಟ್ ಆಗಿಬಿಡುತ್ತೆ, ಇಲ್ಲಾಂದರೆ ಪೂಜೆ ಕೂಡ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಫೋಟೋ ಎಲ್ಲ ಒರೆಸ್ತಾ ಇದ್ದೀನಿ ನಾನು. ಇತ್ತೀಚೆಗೆ ಅಂದರೆ ಒಂದು ಏಯ್ಟ್ ಮಂತ್ಸ್ ಆಯಿತು ಅನಿಸುತ್ತೆ, ಕಡೂರ್ ಹತ್ರ ಇರೋ ದುರ್ಗಾ ಪರಮೇಶ್ವರಿ ಅಂತ ಇದೆ, ಅಂದರೆ ದುರ್ಗಾ ಸ್ಥಳ ಅಂತ ಹೇಳಿಬಿಟ್ಟು. ಸೊ ಆ ದೇವ್ರನ್ನ ನಾನು ತುಂಬ ನಂಬ್ತಾ ಇದ್ದೀನಿ. ನನಗೆ ಅಂದ್ಕೊಂಡಿರೋದೆಲ್ಲ ಆಲ್ಮೋಸ್ಟ್ ಆಗಿದೆ. ಅಂದರೆ ನಾನೇನು ಫುಲ್ ದೊಡ್ಡ ದೊಡ್ಡದೆಲ್ಲ ಏನೂ ಬೇಡ್ಕೊಂಡಿಲ್ಲ, ನಾರ್ಮಲಾಗಿ ಚಿಕ್ಕ ಪುಟ್ಟದ್ದೇ ಆಗಲಿ ಸಮಯಕ್ಕೆಲ್ಲ ಆಗಿದೆ ನನಗೆ. ಅಂದರೆ ನಾವೆಷ್ಟು ಭಕ್ತಿಯಿಂದ ಬೇಡ್ಕೋತೀವಿ, ಎಷ್ಟು ನಂಬಿಕೆ ಇಟ್ಟು ಬೇಡ್ಕೋತೀವಿ ಅನ್ನೋದು ಮುಖ್ಯ ಅಷ್ಟೇ. ನಾನೇನಿಲ್ಲ ಇದೇ ದೇವರು ಅಂತಲ್ಲ, ತುಂಬ ನಂಬಿಕೆ ಜಾಸ್ತಿ ನನಗೆ. ಬಟ್ ಆದರೆ ಇತ್ತೀಚೆಗೆ ತುಂಬ ನಂಬಿಕೆ ಅಂದರೆ ನಾನು ರಾಘವೇಂದ್ರ ಸ್ವಾಮಿ, ಹಾಗೆಯೇ ಆಂಜನೇಯ ಸ್ವಾಮಿ, ಮತ್ತು ಈ ಈ ಹೆಣ್ಣು ದೇವರಲ್ಲಿ ಇದು ಮತ್ತು ಸ್ವಾರಮ್ಮ ಆರತಿ ಕಟ್ಟಿದ್ನಲ್ಲ ಆಗ ಆಲ್ಮೋಸ್ಟು ಜಾಸ್ತಿ ಅಂದರೆ ಎಲ್ಲದಕ್ಕಿಂತ ಜಾಸ್ತಿ ಇವಾಗ ನಂಬ್ತಾ ಇರೋದು ನಾನು ದುರ್ಗ ಸ್ಥಳದಲ್ಲಿರೋ ದುರ್ಗಾ ಪರಮೇಶ್ವರಿ ದೇವರು, ಕಡೂರು ಹತ್ರ ಇರುವಂಥದ್ದು. ಸೊ ತುಂಬ ನಂಬಿದ್ದೀನಿ ನಾನು. ಏನು ನಾನು ಏನೆಲ್ಲ ಅಂದ್ಕೊಂಡಿದ್ದೀನಿ ಅದೆಲ್ಲ ಆಗಿದೆ ಆಲ್ಮೋಸ್ಟ್ ಆಲು. ತುಂಬ ಅಂದರೆ ನಾನೊಂದು ಫೋರ್ ಟೈಮ್ ಆಲ್ರೆಡಿ ಹೋಗಿದ್ದೀನಿ ದೇವಸ್ಥಾನಕ್ಕೆ ಕೂಡ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ನನಗಾಗಿದೆ. ನಾನು ಫಸ್ಟ್ ಟೈಮ್ ಹೋದಾಗ ಫೋಟೋ ತಂದಿರಲಿಲ್ಲ, ಸೆಕೆಂಡ್ ಟೈಮ್ ಹೋದಾಗ ತಂದಿದ್ದೆ. ಸೊ ಅದಕ್ಕೂ ಕೂಡ ಫೋಟೋಗೆ ಪೂಜೆ ಮಾಡ್ತೀನಿ ನಾನು. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೋತೀನಿ. ಸೊ ಹಾಗೆ ಪೂಜೆ ಮಾಡಿದೆ. ಅಂದರೆ ಮಂಗಳಾರತಿ ಮಾಡಲಿಲ್ವಲ್ಲ, ಹಾಗಾಗಿ ಪಾನಕಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಅಂದರೆ ಪೂಜೆ ಲೇಟ್ ಆಗುತ್ತೆ ಅಂತ ಒಂದು ಕಾರಣಕ್ಕಷ್ಟೇ. ಆದರೂ ಕೂಡ ಅದು ಬೆಲ್ಲ ಕರಗಿರಲಿಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಲಿ ಸ್ವಲ್ಪ ರುಬ್ಕೊಂಡೆ. ರುಬ್ಕೊಂಡ್ಬಿಟ್ಟು ಸೋಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಸ್ವಲ್ಪ ಗಲೀಜಿದ್ದೇ ಇರುತ್ತೆ, ಹಾಗಾಗಿ ನಾನು ಪ್ರತಿ ಬಾರಿನೂ ನಾನು ಸ್ವಲ್ಪ ಆದಷ್ಟು ಬೆಲ್ಲನ ಸ್ವಲ್ಪ ಸೋಸ್ಕೊತೀನಿ. ಸೊ ಎಲ್ಲ ಅದು ಕೂಡ ಒಂಚೂರು ಮಿಕ್ಕಿತ್ತಲ್ವ, ಇನ್ನೂ ಕರಗಿರಲಿಲ್ಲ ಫುಲ್ಲಾಗಿ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಮಾಡಿಕೊಂಡು ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಅದು ಕೂಡ ರುಬ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದೆ. ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡೆ. ಆದಷ್ಟು ನಾನು ಕಡಿಮೆನೇ ಹಾಕ್ಕೊಂಡೆ, ಅಂದರೆ ಅಳತೆಗೆ ಎಷ್ಟು ಬೇಕೋ ಅಷ್ಟು. ಏಕೆ ಅಂದರೆ ಜಾಸ್ತಿ ಎಲ್ಲ ಮಾಡಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನೈವೇದ್ಯಕ್ಕೆಲ್ಲ ಸ್ವಲ್ಪ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮಜ್ಜಿಗೆ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ, ಪಾನಕ ಮತ್ತು ಹೆಸರುಬೇಳೆ ಅಷ್ಟೇ ಮಾಡಿದ್ದು. ಈಗ ನೈವೇದ್ಯನ ದೇವ್ರ ಮುಂದೆ ಇಟ್ಬಿಟ್ಟು ಈಗ ಮಂಗಳಾರತಿನ ಮಾಡ್ತಾ ಇದ್ದೀನಿ.
ಕೈ ಚಟ್ಟನ್ಸಲ್ಲ ಚಿಕನ್.
ತಿನ್ನಬೇಕು ಅರ್ಜುನ್ ತಿನ್ನಿಸು, ನಾನು ತಿನ್ನಿಸ್ತೀನಿ. ಯಾವ್ದ್ರಾಗ ಊಟ ಮಾಡಲ್ಲ.
ಹೋಣ. ಹ್ಮ್. ಕೈ ಭಂಗ
ಉಪ್ಸಾಲ್ದ ಸುಪ್ರಿ ಸಾರಿಗೆ ಸಾರಿಗೆ
ಸ್ವಲ್ಪ ಸ್ವಲ್ಪ ಕಮ್ಮಿ ಐತೆ. ಏನದು?
ಸಾರು.
ಯಾವುದು?
ಪೂಜೆ ಎಲ್ಲ ಮುಗಿಸಾದ್ಮೇಲೆ ನಂತರ ಊಟಕ್ಕೆಲ್ಲ ತಯಾರಿ ಮಾಡಿದ್ನಲ್ವ, ಸೊ ಎಲ್ಲ ಹಾಲಲ್ಲಿ ಇಟ್ಕೊಂಡು ಕುತ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಎಲ್ಲ ಇಟ್ಟೆ ಫಸ್ಟು. ಸೊ ಸಾಂಬಾರನ್ನ ಕೂಡ ಎಲ್ಲ ತಂದಿಟ್ಕೊಂಡೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ, ಮತ್ತೆ ಮತ್ತೆ ಏನು ಎದ್ದೊಳೋದು ಅಂತ ಹೇಳಿಬಿಟ್ಟು. ಹಾಗೆಯೇ ಒಂದು ಗ್ಲಾಸಲ್ಲಿ ಪಾನಕ ಹಾಗೆ ಹೆಸರುಬೇಳೆ ಅಷ್ಟೇ ಮಾಡಿದ್ದು. ಮತ್ತು ಅನ್ನ ಸಾಂಬಾರು ಮಾಡಿದ್ನಲ್ವ, ಎಲ್ಲ ತಂದೆ. ಅಚ್ಚು ಕೂಡ ತಿಂತಾಯಿದ್ದ ಸುಪ್ರಿಯ ಜೊತೆನೆ.
ನಂಗೆ ಕೊಡಚ್ಚು.
ಬಾಯ್ ಬರೋಣ, ಬಾಯ್ ಬಾಯ್. ಇಲ್ಲಪ್ಪ, ನಿಮ್ಮ ದೊಡ್ಡ ತಾತ ಇರ್ತಾನೆ ಅಲ್ಲೇ ಇರು ತಾತನ ತಾಯಿ.
ಅಚ್ಚು ಯಾರವರು?
ಪೇಮೆಂಟ್ ಎಷ್ಟು ಕೊಡ್ತಾನೆ? ಹ್ಞೂ ಹ್ಞೂ ಸರಿ ಆಯ್ತು, ನೋಡೋಣ ಹೇಳು.
ಬಿಚ್ಚಪ್ಪ ಅಚ್ಚು, ಬಿಚ್ಚು.
ಹ್ಞೂ ಯಾವಾಗ? ಹಾಂ ಸರಿ, ಎಲ್ಲಿದ್ದೀರಾ?
ಹಾಗೆಯೇ ನಮ್ಮ ತಾತ ಬಂದಿದ್ದರು, ಅಂದರೆ ಮುಂಚೆನೇ ಬಂದಿದ್ದರು ಊರಿಗೆ, ಬೆಂಗಳೂರಿಗೆ. ನಮ್ಮಮ್ಮ ಮನೆ ಹತ್ರ ಇದ್ದರು. ಸೊ ಅವತ್ತು ಬಂದಿದ್ದರು ಮಧ್ಯಾಹ್ನ ಆ ಥರ, ಅಂದರೆ ಬೆಳಗ್ಗೆ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ನಮ್ಮಪ್ಪ ಕರ್ಕೊಂಡು ಬಂದಿದ್ದರು. ಅವರು ಕೂಡ ಎಲ್ಲ ಹೆಸರುಬೇಳೆ ಪಾನಕ ಎಲ್ಲ ತಿಂದರು. ನಂತರ ಊಟ ಮಾಡಿ ಅಂದರೆ ಮಾಡಲಿಲ್ಲ, ಅವ್ರಿಗೆ ಅಭ್ಯಾಸ ಇಲ್ಲ. ಹಾಗಾಗಿ ಅಂದರೆ ಬೆಳಗ್ಗೆ ಸಾಯಂಕಾಲ ಊಟ ಮಾಡ್ತಾರೆ, ಮಧ್ಯಾಹ್ನ ಎಲ್ಲ ಊಟ ತಿನ್ನೋದಿಲ್ವಂತೆ. ಹಾಗಾಗಿ ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ದಯವಿಟ್ಟು, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.